ವನ್ನು ಪಡುಪಣಂಬೂರು ಸರಕಾರಿ ಪ್ರಾಥಮಿಕ ಶಾಲೆ ಹಾಗೂ ಶ್ರೀ ನಾರಾಯಣ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆಸಿರುತ್ತೀರಿ. ತದನಂತರದಲ್ಲಿ ಬಿಕಾಂ ಮತ್ತು ಎಲ್ಎಲ್ಬಿ ಪದವಿಯನ್ನು ಪಡೆದಿರುತ್ತೀರಿ. ಪದವಿ ಆತ್ಮದ ಒಲವು ಹೊರಹೊಮ್ಮಿ ಆ ಭಾಗದ ಜನರ ಸಮಸ್ಯೆಗಳಿಗೆ ನಿಮ್ಮ ಆಧ್ಯಾತ್ಮಿಕ ಶಕ್ತಿಯಿಂದ ಪರಿಹಾರ ನೀಡುತ್ತಾ ಕೊನೆಗೆ ಆ ಕ್ಷೇತ್ರವನ್ನು ನಿಮ್ಮ ಆಧ್ಯಾತ್ಮಿಕ ಸೇವೆಯ ಅಖಾಡವಾಗಿಸಿ ಅಲ್ಲಿಯೇ ನೆಲೆ ನಿಂತು ಕುಕ್ಕೆ ಸುಬ್ರಹ್ಮಣ್ಯ ಮಠದ ಶ್ರೀ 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 ವಿದ್ಯಾಪ್ರಸನ್ನ
ಅನಾವರಣಗೊಳಿಸುತ್ತೇವೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಮಾರ್ಚ್ ಹದಿನೈದು ಪಾವನವಾಯಿತು. ಸತತ ಮೂವತ್ತೈದು ವರ್ಷಗಳ ಕಾಲ ಹಳೆಯಂಗಡಿ ಗ್ರಾಮ ಪಂಚಾಯತಿನ ಅಧ್ಯಕ್ಷರಾಗಿದ್ದ ಅವಧಿ. ಇವರ ಸಮಾಜ ಹಳೆಯಂಗಡಿಯ ನಿರ್ಮಾಣಕ್ಕೆ ಕಾರಣರಾದ ಐವತ್ತು ವರ್ಷಗಳ ಕಾಲ ಬಾಳಿಗೆ ಬೆಳಕಾದವರು. ಹೀಗೆ ಸಮಾಜ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ರಂಗಗಳಲ್ಲಿ ಕೈ ಜೋಡಿಸಿ
ಪಡೆದು ಹಗಲು ಪಾಳಿಯಲ್ಲಿ ದುಡಿದು ರಾತ್ರಿ ಪಾಳಿಯ ಉಚಿತ ಶಾಲೆಯಲ್ಲಿ ಶಿಕ್ಷಣವನ್ನು ಮುಂದುವರಿಸಿದ ಸಾಧಕರು. ಮುಂಬೈನ ಶ್ರೀ ದುರ್ಗಾ ಡೈಸ್ ಮತ್ತು ಕೆಮಿಕಲ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿ ಅನೇಕರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಟ್ಟು ಜೀವನ ದಿಕ್ಕು ತೋರಿದವರು. ಪಶ್ಚಿಮ ಮುಂಬಯಿಯ ಸಿಯಾನ್ನಲ್ಲಿ ಸ್ವಾಮಿ ನಿತ್ಯಾನಂದ ಎಂಬ ಮದುವೆ ಹಾಲ್ನ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಸಾಲಿನ ಬಾಂಬೆ ಬಂಟರ ಸ್ವತಃ ಅನುಭವಿಸಿರುವುದರಿಂದ ಸಮಾಜದ ಬಡವರ ಕಷ್ಟ ಸಮಸ್ಯೆಗಳನ್ನು ಅರಿತು ಸ್ಪಂದಿಸಿ ಅವರಿಗೆ ಸಹಾಯ ಮಾಡುವುದರಲ್ಲೇ ತಮ್ಮ ಅಮೂಲ್ಯ ಜೀವನವನ್ನು ಕಳೆದವರು. ಕಟೀಲು ಶ್ರೀ ದುರ್ಗಾ ಪರಮೇಶ್ವರ ನಲವತ್ತೈದು ಸೆಪ್ಟೆಂಬರ್ ತಿಂಗಳ ಹದಿನೆಂಟರಂದು ಜನಿಸಿದ ತಾವು ಪಾವಂಜೆ ಕಾಮಿರೊಟ್ಟು ಪರಿಸರದ ನಿವೃತ್ತ ಸೈನಿಕ ಸಂಜೀವ ದೇವಾಡಿಗರ ಮಡದಿಯಾಗಿ ಶಿಕ್ಷಣ, ಕೃಷಿ ಹಾಗೂ ಹೈನುಗಾರಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಜನಾನುರಾಗಿದ್ದೀರಿ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಪಾದಾರ್ಪಣೆ ಮಾಡಿ ಹಳೆಯಂಗಡಿ ಯುಪಿಎಂಸಿ ಮತ್ತು ಸಿ ಸಿಎಸ್ಐ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿ ಹಲವು ವಿದ್ಯಾರ್ಥಿಗಳಿಗೆ ಜ್ಞಾನ, ಹೈನುಗಾರಿಕೆಯಲ್ಲಿಯೂ ಆಸಕ್ತಿಯಿಂದ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದೀರಿ. ಅಂತಹ ಸಂಸ್ಥೆಯಾದ ಸ್ಕೌಟ್ಸ್ ಪಡೆದು ಹಲವಾರು ವಿದ್ಯಾರ್ಥಿಗಳಿಗೆ ಸೇವಾ ಜೀವ ಜೀವನದ ಅಭಿರುಚಿಯನ್ನು ಬೆಳೆಸುವಲ್ಲಿ ಶ್ರಮಿಸಿದ್ದೀರಿ. ಹಲವಾರು ಸಂಘ ಸಂಸ್ಥೆಗಳ
ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಸೇವೆ ಸಲ್ಲಿಸಿದವರು ತಾವು. ಗ್ರಾಮೀಣ ಮಹಿಳೆಯರು ಮನೆಯ ನಾಲ್ಕು ಗೋಡೆಗೆ ಸೀಮಿತವಾಗಿದ್ದ ಸಂದರ್ಭದಲ್ಲಿ ರಾಜಕೀಯ ಕ್ಷೇತ್ರಕ್ಕೂ ಧುಮುಕಿ ಸ್ಥಳೀಯ ಪಂಚಾಯಿತಿಯ ಸದಸ್ಯರಾದವರು. ಹಳೆಯಂಗಡಿಯ ಯುವತಿ ಹಾಗೂ ಮಹಿಳಾ ಮಂಡಲದ ಅಧ್ಯಕ್ಷರಾಗಿ ಮಹಿಳಾ ಸಬಲೀಕರಣಕ್ಕೆ ಶ್ರಮಿಸಿದ್ದೀರಿ. ಮಾನವೀಯ ಮೌಲ್ಯ, ಆದರ್ಶ ನೀತಿ ಕಥೆಗಳಿರುವ ಕವನ, ನಾಟಕ, ವೈಚಾರಿಕ ಲೇಖನಗಳ ಎಂಬತ್ತೊಂದಿಗೆ ದೂರದರ್ಶನ ಹಾಗೂ ಆಕಾಶವಾಣಿಯಲ್ಲಿ ಕಲಾ ಪ್ರದರ್ಶನಕ್ಕೆ ಅವಕಾಶ ಒದಗಿಸಿಕೊಟ್ಟಿದ್ದೀರಿ. ತಮ್ಮ ಸಾಧನೆಯನ್ನು ಗುರುತಿಸಿ ತಮ್ಮನ್ನು ಅರಿಸಿಕೊಂಡು ಬಂದಿರುವ ಪ್ರಶಸ್ತಿಗಳ ಸಂಖ್ಯೆ ಅಪರಿಮಿತ. ಸಮಾಜ ಸೇವೆಗಾಗಿ.
ಬಿಡದೆ ಶ್ರದ್ಧೆಯಿಂದ ಭತ್ತದ ಕೃಷಿ ಮಾಡಿ ವೃಕ್ಷೋ ರಕ್ಷಿತಿ ರಕ್ಷಿತಃ ಎಂಬ ಮಾತಿನಂತೆ ಕೃಷಿಗಿಂತಲೂ ಅರಣ್ಯ ಸಂವರ್ಧನೆಯೇ ಅಗತ್ಯ ಇಂದಿನ ದಿನಗಳಲ್ಲಿ ಹೆಚ್ಚಾಗಿರುವುದರಿಂದ ಮನ ಮನಗಂಡು ಸಾಲು ಮರ ತಿಮ್ಮಕ್ಕನಿಂದ ಪ್ರೇರಣೆ ಪಡೆದು ಹಳೆಯಂಗಡಿ ಕಿನ್ನಿಗೋಳಿ ರಸ್ತೆಯ ಕೊಯ್ಕೊಡೆಯಿಂದ ಮಾರುತಿ ನಗರದವರೆಗಿನ ರಸ್ತೆಯ ಇಕ್ಕೆಲಗಳಲ್ಲಿ ದಾಂಶಿಸಿ ಮುಂದಿನ ಪೀಳಿಗೆಗಳಿಗೆ ಆದರ್ಶ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಿದ್ದೀರಿ. ಪಕ್ಷಿಗೆರೆ ನಿಗರ್ಜಿ ಹಾಗೂ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಣ್ಣಿನ ಗಿಡಗಳನ್ನು ನೆಟ್ಟು ಹಳೆಯಂಗಡಿ ಬೊಳ್ಳೂರು ಪರಿಸರದ ಮೇ ಆರು ಸಾವಿರದ ಒಂಬೈನೂರ ಎಂಬತ್ತಾರರಂದು ಶ್ರೀ ವೈದ್ಯಕೀಯ ಶಿಕ್ಷಣ ಎನ್ನುವುದು ಬಡವರ ಪಾಲಿಗೆ ಮರೀಚಿಕೆಯ ದಿನಗಳಲ್ಲೂ ವೈದ್ಯನಾಗುವ ಕನಸು ಕಂಡು ಸಾಧಿಸಿ ಸಾಧನೆಗೆ ಬಡತನದ ಅಡ್ಡಿಯಾಗುವುದಿಲ್ಲವೆನ್ನುವುದನ್ನು ನಿರೂಪಿಸಿದವರು. ಸರಕಾರಿ ಪ್ರಾಥಮಿಕ ಶಾಲೆ ಇಂದಿರಾನಗರದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮುಗಿಸಿ ಶ್ರೀ ನಾರಾಯಣ ಸನಿಲ್ ಸರಕಾರಿ
ಗ್ರಾಮದಿಂದ ಪ್ರಾಥಮಿಕ ಶಿಕ್ಷಣವನ್ನು ಮೊಟಕುಗೊಳಿಸಿ ಕೆಲಸಕ್ಕಾಗಿ ಮುಂಬೈಗೆ ವಲಸೆ ಹೋಗುವಿರಿ. ಮುಂಬೈಯಲ್ಲಿ ಮೊದಲಿಗೆ ಹೋಟೆಲ್ನಲ್ಲಿ ಕೆಲಸ, ನಂತರದ ಪಾನಂಗಡಿ ಪಾನಗೃಹದಲ್ಲಿ ನಾರಾಯಣ ಯಕ್ಷಗಾನ ಮಂಡಳಿಯಲ್ಲಿ ತಾವು ಸೇರಿದಾಗಿನಿಂದ ಕದ್ರಿ ಮಂಜುನಾಥ ಯಕ್ಷಗಾನ ಮಂಡಳಿ, ಮಧುರ ಮೇಳ, ಮಂಗಳಾದೇವಿ ಮೇಳ, ಮಹಾಲಿಂಗೇಶ್ವರ ಮೇಳ, ಪುತ್ತೂರು ಮಾತ್ರವಲ್ಲ ಇಪ್ಪತ್ತು ವರ್ಷಗಳಿಂದ ಗೆಜ್ಜೆ ಕಟ್ಟಿ ನೃತ್ಯ ಮಾಡುತ್ತಿರುವಿರಿ. ಪುಂಡರ ಪಾತ್ರಗಳಿಂದ ಸ್ತ್ರೀ ವೇಷಕ್ಕೆ ಪಲ್ಲಟಗೊಂಡ ನಿಮ್ಮ ಹೆಸರನ್ನು ಯಕ್ಷಗಾನ ಕ್ಷೇತ್ರದಲ್ಲಿ ಅಜರಾಮರವಾಗಿಸಿದ್ದು ನಿಮ್ಮ ವಿದೂಷಕ ವೇಷಗಳು. ಯಕ್ಷಗಾನ ರಂಗದ ಚಾರ್ಲಿ ಚಾಪ್ಲಿನ್ ಎಂಬ ಹೆಸರು ತಮ್ಮ ವಿದೂಷಕ ವೇಷಗಳಿಗೆ ತಮಗೆ ಅನ್ವರ್ಥವಾಯಿತು. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ,
ಬರೆದು ನಿರ್ದೇ ಯುವವಾಹಿನಿ ಪತ್ರಿಕೆಯ ಸ್ಥಾಪಕ ಸಂಪಾದಕರಾಗಿ ಕಾರ್ಯನಿರ್ವಹಿಸಿರುವುದಲ್ಲದೆ ಮುಂಗಾರು ಮತ್ತು ಹೊಸ ದಿಗಂತ ಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ ಕರ್ತವ್ಯ ನಿರ್ವಹಿಸಿದ್ದೀರಿ. ರಾಗ ದರ್ಶನ್ ಕ್ರಿಯೇಷನ್ ನಿರ್ದೇಶಕರಾಗಿದ್ದು ದುಬೈ, ಅಬುಧಾಬಿ, ಕುವೈತ್, ಬಹರೈನ್ ಇತ್ಯಾದಿ ಬೇರೆ ಬೇರೆ ದೇಶಗಳಲ್ಲಿ ಕಾರ್ಯಕ್ರಮ ನೀಡಿ ಅಪಾರ ಜನಮನ್ನಣೆ ಗಳಿಸಿದ್ದೀರಿ. ತಾವು ಬರೆದ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿಯಿಂದ ಸಿರಿ ಮಾಧ್ಯಮ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡು, ದಕ್ಷಿಣ ಕನ್ನಡ ಜಿಲ್ಲಾ ಚುಟುಕು ಸಾಹಿತ್ಯ ಪರಿಷತ್ತಿನಿಂದ ಸಾಹಿತ್ಯ ಗೌರವ, ರಂಗಭೀಷ್ಮ ಪುರಸ್ಕಾರ. ಮಂಚಕಲ್ಲಿನವರಾಗಿದ್ದು ಶಿಕ್ಷಣ ಬಳಿಕ ಮುಂಬೈ ನಗರದ ಮೀನಾಕ್ಷಿ ಅವರನ್ನು ತಮ್ಮ ಬಾಳ ಸಂಗಾತಿಯಾಗಿ ವರಿಸಿದ ತರುವಾಯದಲ್ಲಿ ತಾವು ಕೆರೆಕಾಡಿನಲ್ಲಿ ಬಂದು ನೆಲೆಸಿರುವಿರಿ. ಬಹುಪಾಲು ಜನರ ಅಭಿಜ್ಞೆಯಿಂದ ಕಾಣುವ ಸವ ಶವ ಸಂಸ್ಕಾರ ಕೈಂಕರ್ಯವನ್ನು ಅತೀವ ನಿಷ್ಠೆ ಮತ್ತು ಶ್ರದ್ಧೆಯಿಂದ ನೀವು ಹಲವು ದಶಕಗಳಿಂದ ನಿರ್ವಹಿಸುತ್ತಾ ಬಂದ ಬಯಕೋಡಿ ಕಿನ್ನಿಗೋಳಿ ಹಳೆಯಂಗಡಿ ಏಕೈಕ ಆಸರೆಯಾಗಿದ್ದೀರಿ. ಕಾಯಕವೇ ಕೈಲಾಸ ಎಂಬ ಬಸವಣ್ಣನ ಮಾತು ನಿಮ್ಮ ಜೀವನದಲ್ಲಿ ಅನ್ವರ್ಥವಾಗಿದೆ. ಈವರೆಗೆ ಒಂಬತ್ತು ಸಾವಿರದ ಐನೂರಕ್ಕೂ ಹೆಚ್ಚು ಅಂತ್ಯ ಸಂಸ್ಕಾರಗಳನ್ನು ನಿರ್ವಹಿಸಿದ.
ಕಿರುತೆರೆ ಹಾಗೂ ಸ್ತಬ್ಧ ಸ್ತಬ್ಧ ಚಿತ್ರಗಳ ಕಲಾವಿದ್ದೀರಿ. ಸಮಾಜ ಸೇವಾ ಕ್ಷೇತ್ರದಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಕಳೆದ ಒಂದು ದಶಕದಿಂದ ನಿಸ್ವಾರ್ಥವಾಗಿ ಪ್ರತಿಫಲಾಪೇಕ್ಷೆಯಿಲ್ಲದೆ ಸಮಾಜ ಸೇವೆಯನ್ನು ಮುಂದುವರಿಸುತ್ತಾ ಕೋವಿಡ್ ಹಾಗೂ ಮಳೆಗಾಲದಲ್ಲಿ ನೆರೆಯ ಸಂದರ್ಭದಲ್ಲಿ ಆಸುಪಾಸಿನ ಜನರನ್ನು ಗಂಜಿ ಕೇಂದ್ರಕ್ಕೆ ರವಾನಿಸಿ ಸಂತ್ರಸ್ತ ಸಂತ್ರಸ್ತರ ಆರೈಕೆ ಮಾಡಿ ಊರಿನಲ್ಲಿ ಸಾರ್ವಜನಿಕರ ಪ್ರೀತಿಗೆ ಪಾತ್ರರಾಗಿದ್ದೀರಿ. ಸಮುದ್ರದ
ಜಗತ್ತಿನಲ್ಲಿ ಧರೆಗಿಳಿದ ಪ್ರತಿಯೊಂದು ಜೀವಿಯು ಸಾವನ್ನು ತನ್ನ ಬೆನ್ನಟ್ಟಿಕೊಂಡೇ ಬಂದ ಯೋಗ್ಯತೆ ಸಾಬೀತಾಗುತ್ತದೆ. ಜನತಾ ಸೇವೆ ಜನಾರ್ದನ ಸೇವೆ ಎಂದು ನಂಬಿದ ಸಮಾನ ಮನಸ್ಕರ ಗುಂಪೊಂದು ಕಳೆದ ಎಂಟು ವರ್ಷಗಳಿಂದ ಯಾವುದೇ ಪ್ರಚಾರವನ್ನಾಗಲಿ ಪ್ರತಿಫಲವನ್ನಾಗಲಿ ಅಪೇಕ್ಷಿಸದೆ ಪ್ರತಿ ತಿಂಗಳು ಸುವರ್ಣ ಕಿಟ್ ವಿತರಣೆ ಮಾಡಿ ಜನರ ಕಷ್ಟಗಳಿಗೆ ಸ್ಪಂದಿಸಿ ಪರೋಪಕಾರಿಯಾಗಿದೆ. ಇದುವರೆಗೆ ಸುಮಾರು ನೆಹರು ಯುವ ಕೇಂದ್ರ ಮಂಗಳೂರು ಇಲ್ಲಿ ನೋಂದಾಯಿತರ ನೋಂದಾಯಿತವಾಗಿದೆ. ಕ್ರೀಡಾ ಕ್ಷೇತ್ರದಲ್ಲಿ ಅನೇಕ ಆಸಕ್ತಿ ಇರುವ ಎಳೆಯ ಪ್ರತಿಭೆಗಳಿಗೆ ಉತ್ತಮ ಅವಕಾಶಗಳನ್ನು ಒದಗಿಸಿದ್ದು ಎಲೆಮರೆ ಕಾಯಿಯಂತಿದ್ದ ಹಲವು ಯುವ ಪ್ರತಿಭೆಗಳನ್ನು ಗುರುತಿಸಿ ಮಾರ್ಗದರ್ಶನ ಮಾಡುತ್ತಾ ಬಂದಿದ್ದೀರಿ. ಪ್ರತಿ ಪ್ರತಿಭೆ ಇದ್ದರೂ ಪ್ರತಿಭೆಗಳಿಗೆ ದಾರಿ ತೋರಿ ಯುವಶಕ್ತಿಯನ್ನು ಜಾಗೃತಗೊಳಿಸಿ ದೇಶದ ಅಮೂಲ್ಯ ಆಸ್ತಿಯನ್ನಾಗಿಸುವ ನಿಟ್ಟಿನಲ್ಲಿ ಕಳೆದ ಮೂರುವರೆ ದಶಕಗಳಿಂದ.
ಸಮೀಪದ ಕೆರೆಕಾಡು ಎಂಬ ಪುಟ್ಟ ಗ್ರಾಮದಲ್ಲಿ ಎರಡು ಸಾವಿರದ ಎಂಟು ಏಪ್ರಿಲ್ ಇಪ್ಪತ್ತೊಂದರಂದು ವಿನಾಯಕ ಯಕ್ಷಕಲಾ ಸ್ಥಾಪನೆಯಾಯಿತು. ಪುಟಾಣಿ ಮಕ್ಕಳಿಗೆ ಯಕ್ಷಗಾನ ತರಬೇತಿ ನೀಡಿ ಅವರಿಂದ ನೂರಾರು ಯಕ್ಷಗಾನ ಪ್ರಸಂಗಗಳು ಕಾಣಿಕೆ ಅನ್ವರ್ಥವಾಯಿತು. ಕಳೆದ ಹದಿನೈದು ವರ್ಷಗಳಲ್ಲಿ ಏಳ್ನೂರು ಮಕ್ಕಳಿಗೆ ಯಕ್ಷಗಾನ ಶಿಕ್ಷಣ ನೀಡಿ ಕರ್ನಾಟಕದ.
ಮಾಡಿದಂಥ ಸಂದರ್ಭದಲ್ಲಿ ನನ್ನ ಹುಟ್ಟೂರು ಅಥವಾ ನಾನು ಹುಟ್ಟು ಬೆಳೆದಿದ್ದೆಲ್ಲ ದಾಂಡೇಲಿ, ಭಾಳ ಜನರಿಗೆ ಗೊತ್ತಿರ್ಬೋದು. ಅದು ಪಶ್ಚಿಮ ಘಟ್ಟ, ತುಂಬ ಕಾಡು. ನನಗೆ ಇಲ್ಲಿಯ ಸಂಸ್ಕಾರಗಳಾಗಲಿ, ಸಂಸ್ಕೃತಿ ಆಗಲಿ ಅಥವಾ ಇಲ್ಲಿಯ ಸಂಪ್ರದಾಯ, ರೀತಿ ರಿವಾಜು ಏನೂ ಗೊತ್ತಿಲ್ಲ. ಸೊ ಮುಲ್ಕಿ ಅರಮನೆ ಅಂದ ತಕ್ಷಣ ನಾನು ಇಂಟರ್ನೆಟ್ಟಲ್ಲಿ ತುಂಬ ಸರ್ಚ್ ಮಾಡಿದೆ, ಹೆಂಗಿರ್ಬೋದು, ಏನಿರ್ಬೋದು, ಏನಿದು ಅಂತ. ಇಲ್ಲಿಯ ಒಂದು ಒಂದು ಸಂಸ್ಕೃತಿಯ ಪರಿಚಯ ಆಗಿದ್ದು ಅಫ್ಕೋರ್ಸ್ ನಮಗೆ ಕಾಂತಾರ ಸಿನಿಮಾದಿಂದ. ಆ ಕಂಬಳ ಆಗಿರ್ಬೋದು ಅಥವಾ ಇಲ್ಲಿಯ ಆ, ಪ್ರತಿಯೊಂದು ಸಂಪ್ರದಾಯಗಳ ಅರಿವು ನಮಗಾಗಿದ್ದು ಆ ಕಡೆಯವರಿಗೆ, ಅಂದ್ರೆ ನಮ್ಮ ಭಾಗಕ್ಕೆ ಅಥವಾ ಬೆಂಗಳೂರು ಭಾಗದವ್ರಿಗೆ ಆಗಿರೋದು ಕಾಂತಾರ ಸಿನಿಮಾದಿಂದ. ಆದ್ರೆ ನಾನು ಇಲ್ಲಿಗೆ ಬಂದು ಇಳಿದಾಗಿಂದ ನನಗೆ ಪ್ರತಿಯೊಂದು ಕೂಡ ಒಂದು ರೀತಿಯಾದಂಥ ವಿಸ್ಮಯ, ಒಂಥರ ಆಶ್ಚರ್ಯ. ಇದೇನಪ್ಪ ಹೀಗಿದೆ, ಇದೇನ್ ಹೀಗಿದೆ, ಇದೇನ್ ಹಾಗಿದೆ. ನಾನು ಬಂದ ತಕ್ಷಣ ಕಾರಲ್ಲಿ ಇಳಿದ ತಕ್ಷಣ ಒಬ್ರು ಪೊಲೀಸ್ ಅಲ್ಲೇನೋ ಇಟ್ಟಿದ್ರು, ಅದು ಎಲೆ ಅಡಿಕೆನೋ ಅಥವಾ ಏನೋ ಎಲೆ ಗೊತ್ತಿಲ್ಲ, ಅದನ್ನ ಏನಂತಾನೆ ಅಂತಾನೆ ಗೊತ್ತಿಲ್ಲ. ಅವ್ರು ಆ ಪೊಲೀಸ್ ಇಳಿದ ತಕ್ಷಣ ಆ ಎಲೆನ ತಗೊಂಡು ಕಣ್ಣಿಗೆ ಹತ್ಕೊಂಡು ಏನೋ ಮಾಡಿದ್ರು. ನಾನು ಹೋಗಿ ನೋಡ್ದೆ, ಏನಿದು ಎಲೆ, ನಮ್ಮ ಇಲ್ಲಿ ಇದು ಎಲೆ ಅಡಿಕೆ ಆ ತರ ಎಲೆನಾ ಅಂತ. ಅಲ್ಲ, ಅದು ಏನ್ ಏನ್ ಎಲೆ ಸರ್ ಅದು? ಪ್ರತಿಯೊಂದು ಆಶ್ಚರ್ಯ. ಇಲ್ಲಿ ಮತ್ತೆ ಮುಲ್ಕಿ ಅರಮನೆ ಅಂತ ಬರ್ದಿದ್ದು, ಈ ಧರ್ಮ ಚಾವಡಿ ಆ, ಕಾರ್ಯಕ್ರಮ ಅಂದ್ರೆ ತುಂಬಾ ದೊಡ್ಡ ವೇದಿಕೆ ಇರುತ್ತೆ, ಅದರಲ್ಲಿ ನಾವೆಲ್ಲರೂ ಸಾಲಾಗಿ ನಿಂತ್ಕೊಂಡು ಎಲ್ಲರಿಗೂ ಪ್ರಶಸ್ತಿ ಕೊಡ್ತೀವಿ ಆ ತರ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಈ ಧರ್ಮ ಚಾವಡಿಯನ್ನ ನೋಡಿದ ತಕ್ಷಣ ಒಂಥರ ಬಹಳ ಒಂಥರ ಪುಳ ಪುಳಕಿತಳಾದೆ. ಹೇಗಿರ್ಬೋದು ನಮ್ಮ ಹಳೆಯ ಕಾಲದ ನ್ಯಾಯ ಪಂಚಾಯತಿಯ ಆ ವೇದಿಕೆ ಮತ್ತು ಆ ಒಂದು ರೀತಿ ರಿವಾಜು. ನಾನು ಹೇಳ್ದಾಗೆ ಇದು ತುಂಬಾ ಫ್ಯಾಸಿನೇಟಿಂಗ್, ತುಂಬಾ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಈ ಕಲ್ಚರೇ ಒಂದ್ ರೀತಿ ನನಗೆ ಬೆರಗು ಮೂಡಿಸುವಂಥದ್ದು. ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆದಿರೋದಕ್ಕೆ ನಿಜಕ್ಕೂ ಕೂಡ ನಾನು ಬಹಳ ಬಹಳ ಆಭಾರಿ ನಿಮಗೆ. ಈ ಒಂದು ಸಂಸ್ಕೃತಿಯ ಅನಾವರಣ, ಇದನ್ನ ಕಣ್ಣಾರೆ ನೋಡುವಂತಹ ಒಂದು ಸೌಭಾಗ್ಯ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಜೊತೆಗೆ ನನ್ನ ಸ್ನೇಹಿತರು ಕೂಡ ಬಂದಿದ್ದಾರೆ, ಅವರು ಕೂಡ ಎಷ್ಟರ ಮಟ್ಟಿಗೆ ಅಂದ್ರೆ ತುಂಬಾ ಸಣ್ಣ ಸಣ್ಣ ವಿಚಾರಗಳ ಬಗ್ಗೆನೂ ತಿಳ್ಕೊಳ್ಳುವಂತಹ ಅಷ್ಟೊಂದು ಆ, ಖುಷಿ ಅವರಲ್ಲಿದೆ. ಆಮೇಲೆ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಅತಿಥಿಯಾಗಿ ಕರೆದದ್ದು ಅದೆಷ್ಟರ ಮಟ್ಟಿಗೆ ಸರಿ ಅಂತ ನನಗೆ ಅನಿಸ್ತಾ ಇದೆ. Because ನಾನು ಎಷ್ಟು ಸಣ್ಣವಳು ಅಂದ್ರೆ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಪ್ರಶಸ್ತಿಯನ್ನ ಪಡೆದಂತ ವಿವಿಧ ಕ್ಷೇತ್ರದ ತಾವೆಲ್ಲರೂ ಏನಿದ್ದೀರಿ, ತಾವೆಲ್ಲರೂ ಮಹಾನ್ ಸಾಧಕರು, ಅನುಭವಿಗಳು, ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ನೀವೆಲ್ಲರೂ ಲೆಜೆಂಡ್ಸ್. ನಾನು ಏನೂ ಅಲ್ಲ, ನಾನು ತುಂಬಾ ಅಲ್ಪ ಮಾತ್ರಳು, ಅಂದ್ರೆ ನಿಮ್ಮ ಕಾಲಿನ ಧೂಳಕ್ಕೂ ಕೂಡ ಸಮ ಇಲ್ಲ ಅನ್ನುವಂತಹ ಭಾವನೆ ನಂದು. ಆದ್ರೆ ನಾನು ಈ ಒಂದು ಕಾರ್ಯಕ್ರಮದಿಂದ ಏನನ್ನ ತಗೊಂಡು ಹೋಗ್ತಾ ಇದ್ದೀನಿ ಅಂತಂದ್ರೆ, ನಿಸ್ವಾರ್ಥವಾಗಿ ನೀವುಗಳು ಮಾಡಿರುವಂತಹ ಈ ಸೇವೆ ಏನಿದೆ, ನನಗೆ ಒಂದು ದೇವರ ಆಶೀರ್ವಾದ ಕೊಟ್ಟಿದ್ದಾನೆ. ಯಾಕೆ ಅಂತಂದ್ರೆ ಎಲ್ಲರಿಗೂ ಆ ಆಶೀರ್ವಾದ ಸಿಗಲ್ಲ. ದೇವರು ನನಗೆ ಒಂದು ಧ್ವನಿಯನ್ನ ಕೊಟ್ಟಿದ್ದಾನೆ. ಯಾವ ಧ್ವನಿ ಅಂದ್ರೆ ಬಡವರು, ಶೋಷಿತರು, ದೀನರು, ದಲಿತರು, ಕೈಲಾಗದವರ ಪರವಾಗಿ ದನಿ ಎತ್ತುವಂತಹ ಒಂದು ಸುವರ್ಣ ಅವಕಾಶವನ್ನ ಆ ಭಗವಂತ ನನಗೆ ಕೊಟ್ಟಿದ್ದಾನೆ. ಈ ಮೂಲಕ ನಿಮ್ಮೆಲ್ಲರಿಂದ ಸ್ಫೂರ್ತಿ ಪಡೆದು ನಾನು ನಿಷ್ಕ ಒಂದು ಯಾವುದೇ ಒಂದು ಆ, ಸಣ್ಣ ಆ, ಸಣ್ಣ ಎಡವಟ್ಟಿಗೂ ಆಸ್ಪದ ಇಲ್ಲದೆ ಇರೋ ರೀತಿ ಬಹಳ ಧೀರತೆಯಿಂದ ಎಲ್ಲರ ಪರವಾಗಿ ಒಂದು ಕಾಳಜಿ ಪೂರ್ವಕವಾಗಿ ದನಿ ಎತ್ತುವಂತಹ ನಿಸ್ವಾರ್ಥ ಸೇವೆಯತ್ತ ನನ್ನನ್ನು ನಾನು ತೊಡಗಿಸಿಕೊಳ್ಳೋದಕ್ಕೆ ಈ ಕಾರ್ಯಕ್ರಮ ನನಗೆ ಬಹಳಷ್ಟು ಸ್ಫೂರ್ತಿ ಕೊಟ್ಟಿದೆ. ತಾವೆಲ್ಲರೂ ಕೂಡ ನನಗೆ ಸ್ಫೂರ್ತಿಯನ್ನ ಕೊಟ್ಟಿದ್ದೀರಿ. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಸಂತೋಷ್ ಹೆಗಡೆ ಅಂತವರು ಮತ್ತು ಸಹಕಾರಿ ಸಂಘದಲ್ಲಿ ಟೈಕೂನ್ಸು ಸೇರಿದಂತೆ ಬಹಳಷ್ಟು ಜನ ತಾವೆಲ್ಲರೂ ಇದ್ದೀರಿ. ತಮ್ಮ ಸರಿಸಮನಾಗಿ ನಿಂತು ಪ್ರಶಸ್ತಿ ಕೊಡುವಷ್ಟು ದೊಡ್ಡವಳು ನಾನಲ್ಲ, ಆದ್ರೆ ತಮ್ಮ ಜೊತೆ ನಿಂತು ನಾನು ಪ್ರಶಸ್ತಿ ಕೊಟ್ಟಿರೋದಕ್ಕೆ ನಾನು ನನಗೆ ನನಗೆ ಒಂಥರ ನಾನು ಧನ್ಯಳಾಗಿದ್ದೇನೆ ಅಂತ ನಾನು ಭಾವಿಸ್ತೇನೆ. ತುಂಬಾ ತುಂಬಾ ಧನ್ಯವಾದಗಳು ನನ್ನನ್ನ ಇಲ್ಲಿಯವರೆಗೆ ಕರೆಸಿದ್ದಕ್ಕಾಗಿ ಮತ್ತು ನಿಮ್ಮ ಸಂಸ್ಕೃತಿ, ನಿಮ್ಮ ಒಂದು ಈ ಆಚಾರ ವಿಚಾರಗಳ ಒಂದು ಒಂದು ಚಿತ್ರಣವನ್ನ ನನ್ನ ಮುಂದೆ ಇಟ್ಟಿದ್ದಕ್ಕಾಗಿ ಧನ್ಯವಾದಗಳು. Thank you very much.
ಇವರನ್ನು ಗೌರವಿಸಲಿಕ್ಕೆ ನಾವೆಲ್ಲರೂ ಆ, ಸಂತೋಷ ಪಡ್ತಾ ಇದ್ದೇವೆ. ಇಂದು ಈ ಒಂದು ಪ್ರಶಸ್ತಿ ಪ್ರದಾನ ಮಾ- ಮಾಡಲು ನಮ್ಮೊಂದಿಗಿದ್ದಾರೆ ನಿವೃತ್ತ ಲೋಕಾಯುಕ್ತರ ವಿಶ್ರಾಂತಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದ ಶ್ರೀ ಸಂತೋಷ್ ಕುಮಾರ್ ಹೆಗ್ಡೆ ಅವರು. ಬಹಳ ಸಂತೋಷ ಆಗ್ತದೆ, ಏಕೆಂದ್ರೆ ಈ ಒಂದು ಪ್ರಶಸ್ತಿಗೆ ಉತ್ತಮವಾದ ಒಂದು ಗೌರವ ಬಂದಿದೆ. ಇವರ ಉಪಸ್ಥಿತಿ ಇವರನ್ನು ನಮ್ಮ ನಿಮ್ಮೆಲ್ಲ ಪರವಾಗಿ ಸ್ವಾಗತ ಬಯಸ್ತೇನೆ. ನಮ್ಮೊಂದಿಗೆ ನಮ್ಮಲ್ಲಿದ್ದು ನಮಗೆ ಇವರು ನಮ್ಮ ಈ ಸಮಾರಂಭದಲ್ಲಿ ಭಾಗವಹಿಸುವ ಸಮಾರಂಭಕ್ಕೆ ಇವರೆಂದೇ ಎಲ್ಲರೂ ಕೂಡ ಈ
ಮುಲ್ಕಿ ಅರಮನೆಯ ವೆಲ್ಫೇರ್ ಚಾರಿಟಬಲ್ ಟ್ರಸ್ಟ್ನ ಸದಸ್ಯ.
ಮುಲ್ಕಿ ಅರಮನೆ ವೆಲ್ಫೇರ್ ಹಾಗೂ ಚಾರಿಟಬಲ್ ಟ್ರಸ್ಟ್ ಹಳೆಯಂಗಡಿ ಮತ್ತು ವೇದಶ್ರೀ ಕೋಆಪರೇಟಿವ್ ಸೊಸೈಟಿ ಹಳೆಯಂಗಡಿ ಇದರದ್ದು ಸಹಯೋಗದಲ್ಲಿ ಮುಲ್ಕಿ ಸೀಮೆಯ ದುಬ್ಬಣ್ಣ ಸಾವಂತರ ಎಂ ದುಬ್ಬಣ್ಣ ಸಾವಂತರ ಆಶೀರ್ವಾದದಲ್ಲಿ ಇಂದು ಅರಸು ಪ್ರಶಸ್ತಿ ಪ್ರದಾನ.
ಆನಿ ರಾಮಾಯಣೋಡು ಲಕ್ಷ್ಮಣ ಪಂಚ ಪಾತ್ರ ಅಂಚೆ ದಿನ ಒಟ್ಟು ಇನಿತ್ತ ದಿನ ಒಟ್ಟು ಯಾನ್ ಇನಿ ಈ ಧರ್ಮ ಚಾವಡಿ ಸಾಧನ ಪ್ರಶಸ್ತಿ ಪಡೆಯೋಡ ಅಂಡ ನೆಟ್ಟ ಪಿರವಡು ಮೂಜಿ ಜನತ ಬಾರಿ ಮಲ್ಲ ಶ್ರಮಲ ಉಂಡು. ಅಕಲ ಎನ್ನ ಈ ಯಶಸ್ಸು ಕಾರಣ ಅಕುಲೆ. ಒಂಜಿ ಎಂಕ್ ಜನ್ಮ ಕೊರಿನ ಅಪ್ಪೆ ಆರು ಎಂಕ್ ಎಡ್ಡೆ ಸಂಸ್ಕಾರನ ಕೊರ್ದು ಸಂಸ್ಕೃತಿನ ಕಲ್ಪಾದು ಆಧ್ಯಾತ್ಮಿಕಗಳು ತುಂಬ ಪೋಡು ಪನ್ಪಂಚಿನ ಆ ಕಾರಣ ಮೂಲಕವಾದ ದೇವೇರಿನ ಪರಿಚಯ ಜನ್ಮ ಕೊರ್ದು ಆ ದೇವೇರಿನ ಪರಿಚಯ ಮತ್ತು ಕೊರ್ತಾರೆ ಅಪ್ಪೆ. ಆ ಆಧ್ಯಾತ್ಮకు ತುಂಬ ಪೋವೊಂದು ಇನಿಟೆ ಈ ನೆಟ್ಟು ಕುರುಣ ಜೈನಿ ಅಂಚನೆ ಆಧ್ಯಾತ್ಮ ತುಂಬ ಪೋವರೆ ನಮಕ್ ಗುರುನ ಸ್ಥಾನ ಕೊಡುಗೆ ಸುಬ್ರಹ್ಮಣ್ಯ ಮಠಾಧೀಶರಾಯನ ಅಂಚಿನ ವಿದ್ಯಾಪ್ರಸನ್ನೆರೆ ಇಂಕ್ ಆ ಒಂಜಿ ಮಂತ್ರೋಪದೇಶ ಮಂತದು ಎಂಗ್ ಗುರುನ ಸ್ಥಾನ ಕೊರ್ನ್ಯಾರ. ಅಜ್ಞಾನದ ನೆಟ್ಟು ಪುರಂಚ ಪೊರ್ತುಡು ಸುಜ್ಞಾನದ ಬೆಳಕನ್ನು ಕೊರ್ದು ಈ ಇಂಚೆನೆ ಪೋಂಡ ಅಂಡ ಇರ್ನ ಆ ಶಕ್ತಿ ಇರ ಇತ್ತಿನಂಚ ಉಳೈತ ಸೂಕ್ತ ಶಕ್ತಿ ಜಾಗೃತ ಆದ ಈರೊಂದು ಸಮಾಜಕ್ಕೆ ಆಸ್ತಿ ವ್ಯಾಪಾರ ಪನ್ಪಿನಂಚಿನ ಪಾತ್ರೆ ಕೊರ್ನಾರು ನಮ್ಮ ಇಲ್ಲ ಸುಬ್ರಹ್ಮಣ್ಯ ಸ್ವಾಮಿಗಳು. ಆರೇಗ್ಲ ಯಾನ ಇನಿ ತರದಗ್ಗಾದ ನಮಿಸೋನುವೆ. ಅಂಚನೆ ಬೊಕ್ಕೊಂಜಿ ಯಾನ ಮಾತಾ ಬುಡ್ದು ಆಧ್ಯಾತ್ಮಿಕ ದುಂಬು ಪೋವಡು ಪನ್ಪಿ ವಿಷಯ ಪ್ರಕಾರವಾದ ಉಪ್ಪುನಂಚ ಪೊರ್ತುಡು ಮೂಲ ಬೊರ್ಚಿ ಸಮಾಜ ಎದುರು ಬನ್ನಿ ಬೊರ್ಚಿ ಪನ್ಪಿ ವಿಷಯಡು ಯಾನ್ ಹಿಮಾಲಯ ಪಿದಾರ್ದನ್ ಪೊರ್ತುಡು ಮಠ ನಿರ್ಮಾಣ ಮಲ್ಪಾಯಿನ ನನ್ನ ಶಿಷ್ಯ ಬಾಲು ಬಂದು ಆನ ಮೂಲಕವಾದ ಇನ್ನ ಮಠ ನಿರ್ಮಾಣ ಆದ ಅಲ್ಪ ಮಹಾಕಾಳಿ ಮಹಾಸಂಸ್ಥಾನ ಅನ್ಪಂಚಿನ ಒಂಜಿ ಆ ಒಂಜಿ ಆಧ್ಯಾತ್ಮಿಕನ ಆ ಜಾಗೃತಿ ಮಲ್ಪನಂಚಿನ ಒಂಜಿ ಸಂಸ್ಥೆ ನಿರ್ಮಾಣ ಮಲ್ತದೆ. ಇಂದ ದಿನೊಟ್ಟು ಅಲ್ಪ ಶೈಕ್ಷಣಿಕ, ಧಾರ್ಮಿಕವಾದ ಅಂಚನೆ ಸಾಮಾಜಿಕವಾದ ಕೆಲಸ ಮಲ್ತೊಂದುಲ್ಲ ಎಂಕುಲು. ಮಿತ್ತಿಗೆ ಇನಿತ ಈ ನೆಟ್ ಮಲ್ಪುನಂಚಿನ ನಮ್ಮ ಎಂಚಿನ ಎಂಕಿನಿ ಮುಲ್ಪ ಒಂದು ಸಾಧನ ಪ್ರಶಸ್ತಿ ಕೊರಿಯರ ಐಕ್ಯ ರಿಣಿಯಾದುಲ್ಲ. ಅಂಚನೆ ದುಗ್ಗನ ಸಾವಂತೇರ್ನ ಆ ಮೂಲಕವಾದ ಯಾನ್ ಮುಲ್ಪ ದುಂಬು ಎನ್ನ ಪೂರ್ವಾಶ್ರಮ ಮೂಲೆತ್ತೀನಿ. ಮುಲ್ಪೊಂಜಿ ಏಪಲ ಶಾಲೆ ಪೋನಾಗ ರಡ್ಡು ಒಂಜಿ ವಾಕ್ಯ ಓದೊಂದಿತ್ತೆ. ಒಂಜಿ ನಂದ ಗೋಕುಲ ಬಂದು ಎದುರು ಇತ್ತು ಅರಮನೆ ಎದುರು, ಬೊಕ್ಕ ಧರ್ಮೋ ರಕ್ಷತಿ ರಕ್ಷಿತ ಪನ್ಪಿನಂಚಿನ ಮೂಲ ಇತ್ತು ನಂಚಿನ ನಂದ ಗೋಕುಲ ಬಂದ. ಇನಿ ದುಗ್ಗನ ಸಾವಂತೇರು ಈ ಅರಮನೆ ನಂದ ಗೋಕುಲ ಅಂತ ಬಿಡಿಯೇರು. ಮಾತ ಜಾತಿ ಪದ್ಧತಿ ಉಪ್ಪಂದ ಮಾತೆಕ್ಲೇನು ಮಾತೆರೆಕ್ಲಿನ ಒಟ್ಟು ಗುತ್ತಿದು ಅವೇನು ನಡಪದ ಒಪ್ಪಿನ ಅಂಚಿನ ದುಗ್ಗನ ಸಾವಂತೇರು. ಅಂಚೆ ಧರ್ಮೋ ರಕ್ಷತಿ ರಕ್ಷಿತಾಹ, ಧರ್ಮವನ್ನು ಏ ರಕ್ಷಣೆ ಮಲ್ಪೇರ ಅಕ್ಲೇನ್ ಧರ್ಮ ರಕ್ಷಣೆ ಮಲ್ಪುಂಡುಗೆ ಅಂಚಿನ ಒಂಜಿ ಆ ವಾಕ್ಯವನ್ನು ತೂದು ಪ್ರೇರೇಪಣೆ ಪಡೆದ ಯಾನ್ ಬರ್ತೇನೆ. ದ ಬಂಡ ಐಟ್ ಪ್ರಾಣಿ ಹಿಂಸೆ ಆಪುಂಡು, ಅవి ಮಲ್ಪರ ಬಲ್ಲಿ ಪನ್ಪಿನ ಅಂಚಿನ ಆ ಒಂಜಿ ಅವು ಕೋರ್ಟು ನ್ಯಾಯಾಲಯದ ಮೆಟ್ಟಿಲು ಪೋಯಿನಂಚಿನ ಒಂದು ವಿಷಯ. ಆಂಡಲ ಇನಿತ ದಿನೊಟ್ಟು ಯಾ ಪನ್ಪಿನ ಅಂದ ಒಂಜಿ ಜೈನ ಮನೆತನದಕುಲು ಅಹಿಂಸೆ ಪ್ರತಿಪಾದಕರು. ಅಕುಲು ಏಪಲ ಹಿಂಸೆ ಮಲ್ಪನಕುಲತ್ತು. ಆ ಜೈನ ಮನೆತನದ ಅರಸುಲು ದುಗ್ಗನ ಸಾವಂತೇರ್ನ ಆ ಒಂಜಿ ಹಿರಿತನಡು ಮೂಲ ಕಂಬಳ ನಡಪುನಾಂಡ ಖಂಡಿತವಾದ ಪ್ರಾಣಿ ಹಿಂಸೆ ಆಪುಜಿ. ದ್ಯಾ ಪಂಡ ಎಂಕುಲು ಏಪಲ ಯಾನ ದುಮ್ಮುಲ ಬಸದಿ ಪೋಂತೆ ಆ ಬಸದಿನ ಪೂಜಾ ಆದ ಆ ಇಂದ್ರಿಯರು ಪ್ರಸಾದ ಕೊರ್ಪಿನ ಪೊರ್ತುಗು ಎಂಕುಲು ವಾಕ್ಯ ಪನೊಂತೇರು, ಅಹಿಂಸಾ ಪರಮೋ ಧರ್ಮಕ್ಕೆ ಜೈ ಪಂಡೆ ಬಂದು ಅವೇನು ಪಣದ ಬತ್ನಾಕ್ಲು ಎಂಕುಲು. ಅಂಚಾದ ಪುನಗ ನಮ್ಮ ಏಪಲ ಕಂಬಳದ ವಿಷಯಡು ಪ್ರಾಣಿ ಹಿಂಸೆ ಆಪುಜಿ ಮುಲ್ಪ. ದಾಯ ಪಂಡ ಕಂಬಳದ ಆ ಏರೋಪ್ಲೇನ್ ಆ ಕಂಬಳದ ಯಜಮಾನನಕುಲು ಪಾಲಾಯದ ಅಕಲ ಒಂದು ಕುಟುಂಬದ ಸದಸ್ಯಕ್ಕೆ ಸಾಕೊಂದುಲ್ಲೇರು. ಅಂಚನೆ ಮಿತ್ತಿಗ್ಲ ಈ ಕಂಬಳ ನಡಪೊಂದು ಬರಡು, ಐಕ್ ಪೂರ್ತಿ ಯಶಸ್ಸು ಪೂರ ತಿಕ್ಕೊಂಡು ಬರಡು. ಅಂಚನೆ ನಮ್ಮ ಮುಲ್ಕಿ ಅರಮನೆ ವೆಲ್ಫೇರ್ ಸೊಸೈಟಿ ಪಕ್ಕ ಪ್ರಿಯದರ್ಶಿನಿ ಕೋಪರೇಟಿವ್ ಸೊಸೈಟಿ ಅನೇಂಗಡಿ ಮೊಕಲ ಮೂಲಕವಾದ ಮುಲ್ಪ ಮಾತ ಶೈಕ್ಷಣಿಕವಾದ ಸಾಮಾಜಿಕವಾದ ಅಂಚೆ ಧಾರ್ಮಿಕವಾದ ಏತೋ ಕೆಲಸ ಮಲ್ತೊಂದು ಬರೊಂದುಲ್ಲೆರ್. ಅಕ್ಲೆಗ್ಲ ಆ ದುರ್ಗಾ ಪರಮೇಶ್ವರಿ ಪದ್ಮ ಪದ್ಮಾವತಿ ತೀರ್ಥಂಕರೆ ನನಾದ ಶಕ್ತಿ ಕೊರ್ದು ಅಕುಲು ನನಾದ ಕೆಲಸ ಅಂತ ಬರಡು. ನಾನು ಏಪೋಗ್ಲ ಯಾನ್ ನಮ್ಮ ಸಂಸ್ಥಾನ ಈ ಅರಮನೆ ಒಟ್ಟು ಉಂಡು ಬಂದ ಬಂದು ಎನ್ನ ಪಾತ್ರೆ ನಮ್ಮ.
ವಿವಿಧ ಸಾಧಕರಿಗೆ ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮ ಇವತ್ತು ಎರಡನೇ ವರ್ಷದಲ್ಲಿ ನಡೆಸ್ತಾ ಇದ್ದೇವೆ.
ಕಳೆದ ಮೂರು ವರ್ಷಗಳ ಅವಧಿ ನಮ್ಮ ಚಾರಿಟೇಬಲ್ ಟ್ರಸ್ಟ್ ಟ್ರಸ್ಟ್ ಕೂಡ ಮೂರು ವರ್ಷ, ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿ ಕೂಡ ಮೂರು ವರ್ಷ. ಈ ಮೂರು ವರ್ಷಗಳ ಅವಧಿಯಲ್ಲಿ ನಮ್ಮದು ಇದು ಎರಡನೇ ಕಾರ್ಯಕ್ರಮ. ಬಹುಶಃ ಅತ್ಯಂತ ಸಂತೋಷ ಪಡತಕ್ಕಂಥ ಒಂದು ಕಾರ್ಯಕ್ರಮ. ಕಳೆದ ವರ್ಷ ನಾವು ಮೈಸೂರಿನ ಒಡೆಯರವರನ್ನು ಕರೆಸಿ ಅವರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಜೊತೆಗೆ ಈ ವರ್ಷ ನಮಗೆ ಅತ್ಯಂತ ಸಂತೋಷವಾಗ್ತಾ ಇದೆ. ಈ ಒಂದು ಭ್ರಷ್ಟಾಚಾರಿಗಳ ಸಿಂಹಸ್ವಪ್ನವಾಗಿರತಕ್ಕಂತಹ ಒಂದು ಸಂತೋಷ್ ಕುಮಾರ್ ಹೆಗ್ಡೆ ಅವರು, ಅವರನ್ನು ಭ್ರಷ್ಟಾಚಾರಿಗಳ ಸಿಂಹಸ್ವಪ್ನ ಅಂತಲೇ ನಾವು ಕರಿತೇವೆ. ಲೋಕಾಯುಕ್ತಕ್ಕೆ ಒಂದು ಅರ್ಥಪೂರ್ಣವಾಗಿರತಕ್ಕಂಥ ಒಂದು ಅರ್ಥವನ್ನು, ಪದವನ್ನು ಅವರು ಕಲ್ಪಿಸಿಕೊಟ್ಟದ್ದು ಅವರ ಕಾಲದಲ್ಲಿ. ಆ ನಂತರ ಲೋಕಾಯುಕ್ತ ಏನು ಎನ್ನುವಂಥದ್ದನ್ನು ಪ್ರತಿಯೊಬ್ಬ ಪ್ರಜೆಗಳು, ಕನ್ನಡ ನಾಡಿನ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ ಗೊತ್ತಾಗುವಂಥ ಒಂದು ಸಾಧನೆಯನ್ನು ಮಾಡಿದಂಥ ಮಹಾತ್ಮರು ನಮ್ಮ ಊರು, ನಮ್ಮ ಊರಿನವರೇ, ನಮ್ಮ ಜಿಲ್ಲೆಯವರೇ ಅಂತ ಹೇಳಲಿಕ್ಕೆ ನಮಗೆ ಅತ್ಯಂತ ಸಂತೋಷವಾಗ್ತಾ ಇದೆ. ಇಂಥ ಒಂದು ಇಬ್ಬರ ಮಹಾನ್ ಸಾಧಕರ ಸಮ್ಮಿಲನದಲ್ಲಿ ಎರಡನೇ ವರ್ಷದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಳೆದ ತಿಂಗಳು ನಾವು ನಿಪ್ಪಾಣಿಯಲ್ಲಿ ನಿಪ್ಪಾಣಿಗೆ ಹೋಗಿ ಅರುಣಾನಂದ ಸ್ವಾಮೀಜಿಯವರನ್ನು ನಮ್ಮ ಈ ಕಾರ್ಯ ನಮ್ಮ ಸಾಧನ ಸಾಧನಾ ಪುರಸ್ಕಾರವನ್ನು ತಾವು ಸ್ವೀಕರಿಸಬೇಕು ಎನ್ನತಕ್ಕಂತಹ ಒಂದು ವಿಚಾರ ನಿವೇದನೆಗಾಗಿ ನಾವು ಹೋಗಿದ್ದಾಗ ಅವರ ಸರಳತೆ, ಯಾಕೆಂದರೆ ಚಿಕ್ಕವರಾಗಿದ್ದಾಗ ನಾವು ಇದೇ ಊರಿನವರು, ಇದೇ ಸೀಮೆಯವರು, ನಮ್ಮ ಗ್ರಾಮದವರು. ಆದರೆ ಬಹುಶಃ ಆ ಕಾಲದಲ್ಲಿ ನಾನು ಅವರನ್ನು ನೋಡಿರಲಿಕ್ಕಿಲ್ಲ. ಯಾ ನಾನು ಉದ್ಯೋಗದ ನಿಮಿತ್ತ ಪರ ಊರಿನಲ್ಲಿದ್ದೆ. ಬಹುಶಃ ಅರುಣಾನಂದ ಸ್ವಾಮೀಜಿಯವರ ಸರಳತೆ, ಅವರ ಸಾಧನೆ ಇದು ಮೆಚ್ಚುವಂಥದ್ದು. ಅವರು ಎಲ್ ಐ ಸಿಯಲ್ಲಿ ಡೆವಲಪ್ಮೆಂಟ್ ಈ ಒಂದು ಸಾಮಾಜಿಕ ಧಾರ್ಮಿಕ ಕ್ಷೇತ್ರವನ್ನು ಆಯ್ಕೆ ಮಾಡಿರತಕ್ಕಂಥ ಅವರ ಸಾಧನೆ ನಾವೆಲ್ಲರೂ ಮೆಚ್ಚುವಂಥದ್ದು. ಅದಕ್ಕಾಗಿ ಅವರನ್ನು ಕೂಡ ನಾವು ಈ ಎರಡು ಸಂಸ್ಥೆಗಳ ಪರವಾಗಿ ಅವರಿಗೆ ಸನ್ಮಾನವನ್ನು ಮಾಡಬೇಕು ಎನ್ನತಕ್ಕಂಥ ಒಂದು ವಿಷಯವನ್ನು ವ್ಯಕ್ತಪಡಿಸಿದಾಗ ಅವರು ಅತ್ಯಂತ ಸಂತೋಷದಿಂದ ನಮಗೆ ಒಪ್ಪ ಒಪ್ಪಿದ್ದಾರೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಕೂಡ ಮುಲ್ಕಿ ಅರಮನೆಯ ಚಾರಿಟೇಬಲ್ ಮುಲ್ಕಿ ಅರಮನೆಯ ವಿಚಾರ ಬೇಕು ಎನ್ನುವಂಥದ್ದು ಹೇಳಿ ನಾನು ಖಂಡಿತ ಖಂಡಿತವಾಗಿಯೂ ನಾನು ಕೊಡ್ತೇನೆ ಎನ್ನುವಂಥದ್ದು ಅವರು ಹೇಳಿದ್ದಾರೆ.